ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾನು ಅಥಣಿ ಶ್ರೀನಿವಾಸಾಚಾರ್ಯ ಅಂತ ವಿಶ್ವ ಮಧ್ವ ಪರಿಷತ್ತು ಉತ್ತರಾದಿ ಮಠದ ಕೇಂದ್ರೀಯ ಸಂಚಾಲಕ. ನಾವು ನಮ್ಮ ಪರಿವಾರದವರು ಇವತ್ತು ಇಲ್ಲಿ ಬನಶಂಕರಿ ದೇವಿ ದೇವಸ್ಥಾನಕ್ಕೆ ದರ್ಶನಕ್ಕಾಗಿ ಬಂದಿದ್ದೀವಿ. ಬಂದಾಗ ನಮ್ಮ ಆತ್ಮೀಯ ಪಂಡಿತರಾದ ಸಮೀರಾಚಾರ್ಯರು ಮತ್ತು ಸಂಜೀವಾಚಾರ್ಯರು ಇಲ್ಲೊಂದು ಗೋಶಾಲೆ ನಡೆಸ್ತಿದ್ದಾರೆ ಅಂತ ಕೇಳಲ್ಪಟ್ವಿ. ನಾವು ಮೊದಲಿನಿಂದಲೂ ಗೊತ್ತಿತ್ತು. ಆದರೂ ಈಗ ಬಂದಾಗ ಅಲ್ಲಿನ ಸಜ್ಜನರು ಎಲ್ಲ ಹೇಳಿದ ತಕ್ಷಣ ಈ ಗೋಶಾಲೆಗೆ ಬಂದಾಗ ಈ ಗೋಶಾಲೆಯ ವಾತಾವರಣವನ್ನು ನೋಡಿ ನಮಗೆ ಬಹಳ ಆನಂದ ಆಯಿತು. ಯಾಕಂದ್ರೆ ನೂರಾರು ಆಕಳುಗಳನ್ನು ಏಕಕಾಲದಲ್ಲಿ ಏಕ ಸಮಯದಲ್ಲಿ ಅವರಿಬ್ಬರು ಸಾಕ ಪೋಷಣೆ ಮಾಡ್ತಾ ಇರೋದು ಒಂದು ಮಹತ್ತರ ಕಾರ್ಯ. ಕಲಿಯುಗದಲ್ಲಿ ಗೋವುಗಳ ನಾಶ ಮಾಡಿದವರು ಬಹಳಷ್ಟು ಜನ ಇದ್ದಾರೆ, ಅದರ ಸಂರಕ್ಷಣೆ ಮಾಡುವವರು ಕಿಂಚಿತ್ ಜನ ಇದ್ದಾರೆ. ಯಾವ ದೇಶದಲ್ಲಿ ಯಾವ ಭೂಮಿಯಲ್ಲಿ ಆಕಳ ರಕ್ತ ಬಿದ್ದರೆ ಅಶಾಂತಿ ನೆಲೆಸ್ತಂತ ಶಾಸ್ತ್ರಗಳು ಹೇಳುತ್ತದೆ. ಅಂಥದ್ರಲ್ಲಿ ಆ ಗೋವುಗಳ ರಕ್ಷಣೆ ಮತ್ತು ಅವುಗಳ ರಕ್ತ ಹರಿಯದಂತೆ ನೋಡಿಕೊಳ್ಳುತ್ತಿರುವುದು ಅವರ ಮಹತ್ ಕಾರ್ಯ. ಅವರು ಮನೋರಥ ಪ್ರತಿಷ್ಠಾನ ಎಂಬ ಪ್ರತಿಷ್ಠಾನವನ್ನು ರಚಿಸಿಕೊಂಡು ಈ ಗೋಶಾಲೆಯನ್ನು ರಚನೆ ಪೋಷಣೆ ಮಾಡ್ಕೋತಾ ಇದ್ದಾರೆ. ಈ ಒಂದು ಎರಡು ಎಕರೆ ಇದ್ದ ಐದು ಎಕರೆ ಜಾಗದಲ್ಲಿ ಅವರು ಅದನ್ನ ಬಾಡಿಗೆಯಿಂದ ತೆಗೆದುಕೊಂಡು ಈ ಗೋಶಾಲೆಯನ್ನು ನಡೆಸ್ತಾ ಇದ್ದಾರೆ. ಈಗಿನ ದಿನದಲ್ಲಿ ಗೋಶಾಲೆಯನ್ನು ನಡೆಸುವುದು ಬಹಳ ಕಷ್ಟಕರ ಕೆಲಸ. ಸರ್ಕಾರದ ಮಹತ್ತರವಾದ ದೊಡ್ಡ ದೊಡ್ಡ ಉದ್ಯಮಗಳ ಸಹಕಾರ ಇದ್ರೆ ಮಾತ್ರ ಮಾಡಬಹುದು. ಆದರೆ ಇವರಿಬ್ಬರು ಅದನ್ನು ತಮ್ಮ ಸೇವೆಯಾಗಿ ನಡೆಸ್ಕೊಂಡು ಹೊಂಟಾರೆ. ಅದಕ್ಕೆ ಈ ಪ್ರತಿಷ್ಠಾನಕ್ಕೆ ಎಲ್ಲ ಉದಾ ದಾನಿಗಳು, ಗೋಪ್ರೇ ಗೋಪ್ರೇಮಿಗಳು, ಗೋಸೇವಕರು, ಹಿಂದುತ್ವವಾದಿಗಳು, ರಾಷ್ಟ್ರವಾದಿಗಳು ಈ ಗೋ ರಕ್ಷಣೆಯಂತ ಮಹತ್ವದ ಕೆಲಸ ಯಾರಿಗೆ ಬೇಕಾಗ್ಯದೋ ಅಥವಾ ಇದರ ಬಗ್ಗೆ ಯಾರಿಗೂ ಉತ್ಸಾಹ ಅದನ್ನು ನಿಮ್ಮ ಮನ್ಯಾಗ ಮಾಡ್ಲಿಕ್ಕೆ ಆಗುವುದಿಲ್ಲ, ಎಲ್ಲರಿಗೂ ಗೋ ರಕ್ಷಣೆ ಮಾಡ್ಲಿಕ್ಕೆ ಆಗುವುದಿಲ್ಲ. ಅದು ದಯವಿಟ್ಟು ತಾವೆಲ್ಲರೂ ಈ ಗೋಶಾಲೆಗೆ ಬಂದು ಅಥವಾ ಈ ಗೋಶಾಲೆಯ ಮುಖಾಂತರ ಅವರ ಅಕೌಂಟ್ ನಂಬರು ಅಥವಾ ಅವರ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸೇವೆಯನ್ನು ಸಲ್ಲಿಸ್ತಾ ಈ ಗೋಶಾಲೆ ಇನ್ನೂ ಉದಾತ್ತವಾಗಿ ನೆರವೇರ ಇನ್ನೂ ಉದಾತ್ತವಾಗಿ ಬೆಳೀಲಿ, ಇನ್ನೂ ನೂರಾರು ಆಕಳುಗಳು ಇಲ್ಲಿ ಆಗಲಿ. ಅದರ ಜೊತೆಗೆ ಇವರು ಬರೀ ಗೋರ ಸಂರಕ್ಷಣೆಯ ಜೊತೆಗೆ ಇನ್ನೊಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಗೋ ಪ್ರಾಡಕ್ಟ್ಸ್ ನ ಗೋ ಆಕಳ ಇದರಿಂದ ಆಗುತ್ತೆ ಬೈ ಪ್ರಾಡಕ್ಟ್ಸ್ ನ ಶಾಂಪೂಸು, ಸೋಪ್ಸು ಮತ್ತು ಔಷಧಿಗಳು ಇವೆಲ್ಲಗಳನ್ನು ರೆಡಿ ಮಾಡಿ ಅದಕ್ಕೆ ಒಂದು ಮಾಡರ್ನ್ ಟಚ್ ಕೊಡ್ತಾ ಇದ್ದಾರೆ. ಯಾವಾಗ ಆಯುರ್ವೇದ ನಶಿಸಿ ಹೋಗುವಂತ ಪ್ರಸಂಗದಲ್ಲಿ ಎಂ ಬಿ ಬಿ ಎಸ್ ಅಥವಾ ಅಲೋಪತಿಯ ಈ ಯುಗದಲ್ಲಿ ಆಯುರ್ವೇದ ಸಂರಕ್ಷಣೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದು ಎರಡು ರೀತಿ, ಒಂದು ಗೋಳ ಸಂರಕ್ಷಣೆ, ಇನ್ನೊಂದು ಆಯುರ್ವೇದ ಸಂರಕ್ಷಣೆ, ಎರಡು ಮಹತ್ತರ ಕಾರ್ಯಗಳನ್ನು ಅವರು ನೆರವೇರಿಸ್ತಾ ಇದ್ದಾರೆ. ಆ ಪ್ರಾಡಕ್ಟ್ಗಳನ್ನು ನಿಮಗೆಲ್ಲರಿಗೂ ಮುಟ್ಟಿಸುವಂತ ವ್ಯವಸ್ಥೆ ಮಾಡ್ತಾರೆ. ಈ ಇವು ಏನು ಮಿಶ್ರಣ ಇಲ್ಲ, ಕೆಮಿಕಲ್ ಮಿಶ್ರಣ ಇಲ್ಲಂತಹ ಪ್ರಾಡಕ್ಟ್ಗಳು, ಇದನ್ನ ನಾವೆಲ್ಲರೂ ಉಪಯೋಗ ಮಾಡಿ ಈ ಗೋಗಳ ಸಂರಕ್ಷಣೆ ಮಾಡಿದಂಗೂ ಆಗ್ತದೆ. ಎರಡು ಜೊತೆಗೆ ನಮ್ಮ ಆರೋಗ್ಯನೂ ಸಂರಕ್ಷಣೆ ಆಗ್ತದೆ. ಅದಕ್ಕೆ ಗ್ರೋ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿಕೊಂಡು ನಾವು ಗೋಗಳ ಸಂರಕ್ಷಣೆಯಲ್ಲಿ ಇನ್ ಇಂಡೈರೆಕ್ಟ್ ಆಗಿ ಭಾಗವಹಿಸಬೇಕು. ಡೈರೆಕ್ಟ್ ಆಗಿ ನಮಗೆ ಕೊಡ್ಲಿಕ್ಕೆ ರೊಕ್ಕ ಆಗಲಿಲ್ಲ ಅಂದ್ರೆ ಹಾಗೆ ಕೊಡ್ಲಿಕ್ಕೆ ನಮ್ಮ ಮನಸ್ಥಿತಿ ಇಲ್ಲ ಅಂದ್ರೆ ಈ ಪ್ರಾಡಕ್ಟ್ಗಳನ್ನ ಆದ್ರೂ ತಗೊಂಡು ಇದನ್ನ ಈ ಆಕಳ ಸಂರಕ್ಷಣೆಗೆ ನಾವು ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡೋಣ ಅಂತ ಕೇಳ್ತಾ, ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಅಕೌಂಟ್ಸ್ ಏನಾದ್ರೂ ಕೊಡಬೇಕಂತಿದ್ರೆ ಸಂಜೀವಾಚಾರ್ಯ ಸಮೀರಾಚಾರ್ಯವರನ್ನ ಸಂಪರ್ಕ ಮಾಡಿ ಈ ಗೋಶಾಲೆಯನ್ನು ಇನ್ನೂ ಉನ್ನತ ಮಟ್ಟದಲ್ಲಿ ಕರ್ಕೊಂಡು ಹೋಗುವಂತಹ ಕಾರ್ಯವನ್ನು ನಾವು ನೀವೆಲ್ಲರೂ ಸೇರಿ ಮಾಡೋಣ. ಇದಕ್ಕೆ ಮತ್ತೊಂದು ವಿಶೇಷತೆ ಅಂದ್ರೆ ಇದಕ್ಕೆ ದಾನಿಗಳಿಗೆ ಎ ಟಿ ಜಿ ಮತ್ತು ಟ್ವೆಲ್ವ್ ಎರಡು ಫೆಸಿಲಿಟಿ ಅದ. ಯಾಕಂದ್ರೆ ಇದು ಎ ಟಿ ಜಿ ಫೆಸಿಲಿಟಿ ಇರೋದ್ರಿಂದ ಯಾರು ಉದಾತ್ತ ಮಟ್ಟದಲ್ಲಿ ಡೊನೇಷನ್ ಕೊಡುವಂತವ್ರು ಇದ್ದವರು ಅವರಿಗೆ ಇನ್ಕಮ್ ಟ್ಯಾಕ್ಸ್ ನಲ್ಲಿ ಎಕ್ಸಂಪ್ಷನ್ ಸಿಗುತ್ತೆ. Hundred percent fifty percent eighty G ಒಳಗ ಎಕ್ಸಂಪ್ಷನ್ ಇರುತ್ತೆ. ಆ ಎಕ್ಸಂಪ್ಷನ್ ಉಪಯೋಗವನ್ನು ತಗೊಂಡು ನಿಮಗೆ ಸ್ವಾರ್ಥನೂ ಆಯ್ತು, ತೀರ್ಥನೂ ಆಯ್ತು. ಈ ನೀವು ಗೌರ್ಮೆಂಟ್ ಟ್ಯಾಕ್ಸ್ ಕಟ್ಟಲಾರದೆ ಗೋಕ್ ಕೊಟ್ಟರಂದ್ರೆ ನೀವು ಸರ್ಕಾರಕ್ಕೆ ಕೊಟ್ಟರೆ ಎಲ್ಲೂ ಹೋಗ್ಬಿಡ್ತದೆ, ಯಾರಿಗೂ ಹೋಗ್ಬಿಡ್ತದೆ. ಆದ್ರೆ ಈ ಗೋಶಾಲೆಗೆ ಕೊಟ್ಟಂದ್ರೆ ನೀವು ಸರ್ಕಾರಕ್ಕೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ನಿಮ್ಮ ಅಧಿಕೃತವಾಗಿ ಸಿಗ್ತದೆ. ಅದರ ಜೊತೆಗೆ ಗೋ ಸಂರಕ್ಷಣೆಗೆ ನೀವು ಸಹಾಯ ಮಾಡಿದ ಎರಡು ಸಿಗ್ತಾವೆ. ಒಮ್ಮೆ ಈಗ ಟ್ಯಾಕ್ಸ್ ಕೊಟ್ಟರೆ ದೇಶದ ರಕ್ಷಣೆ ಕೊಟ್ಟಂಗ ಆಗ್ತದೆ. ಬಟ್ ದೇಶದ ರಕ್ಷಣೆ ಎಂತವ್ರ ಕೈಯಾಗದ ಏನಾಗ್ತದೆ ಗೊತ್ತಾಗುದಿಲ್ಲ. ಇ ಟಿ ಜಿ ಕೊಟ್ರಂದ್ರೆ ಇಲ್ಲಿ ನಿಮ್ಗೆ ನಿಮ್ಮ ಕಣ್ಣು ಮುಂದೆ ಈ ಗೋ ಸಂರಕ್ಷಣೆ ಆಗ್ತದೆ ಅನ್ನುವಂತಹ ಭರವಸೆ ನಿಮಗಿರ್ತದೆ. ಆ ಭರವಸೆ ಇದ್ದು ನೀವು ಬರ್ರಿ, ಇಲ್ಲಿ ಬಂದೊಮ್ಮೆ ನೋಡ್ಕೊಂಡೆ ಡೊನೇಷನ್ ಕೊಡ್ರಿ. ನಾವು ಇಲ್ಲಿ ಹೇಳ್ತಾ ಇದ್ದೀವಿ ಅಂತ ಏನೂ ಇಲ್ಲ, ನೀವು ಪ್ರತ್ಯಕ್ಷವಾಗಿ ಒಮ್ಮೆ ಬರಬೇಕು, ಇದನ್ನ ನೋಡ್ಕೋಬೇಕು, ಇದರ ಆನಂದವನ್ನು ನೀವು ಅನುಭವಿಸ್ರಿ. ಮೂಲತಃ ಅವ್ರೀಗ ಜಾಗದ ಸಮಸ್ಯೆ ಆಗುವ ಚಾನ್ಸ್ ಇರ್ತದೆ. ಅದಕ್ಕೆ ಭೂದಾನ ರೂಪದಲ್ಲಿ ಯಾರೋ ಒಂದು ಚದರ ಮೀಟರ್ಕೋ ಒಂದು ಐದ್ನೂರ ಒಂದು ಗುಂಟೆಕೋ ಎಷ್ಟೋ ಸಾಲುವಷ್ಟು ರೊಕ್ಕ ಕೊಟ್ರಂದ್ರೆ ಅದು ಅವ್ರ ಅಧಿಕೃತವಾಗಿ ಅದಕ್ಕೆ ರಿಸೀಟು ಕೊಡ್ತಾರೆ. ಆ ರಿಸೀಟ್ಗೂ ಎ ಟಿ ಜಿ ನಿಮಗೆ ಸಿಗ್ತದೆ. ಅದನ್ನ ಕೊಟ್ಟಂದ್ರೆ ನಾಳೆ ಈ ಆಕಳುಗಳು ಶಾಶ್ವತವಾಗಿ ಒಂದು ಒಂದು ಶಾಶ್ವತ ಸ್ಥಾನ ಬೇಕು. ನಮ್ಮೆಲ್ಲರಿಗೂ ಹೆಂಗ್ ಮನೆ ಬೇಕು, ಪ್ಲಾಟ್ ಬೇಕು, ಅದೇ ರೀತಿಯಾಗಿ ಈ ಆಕಳುಗಳಿಗೂ ಒಂದು ಸ್ಥಾನ ಬೇಕಾಗಿದೆ. ಆ ಸ್ಥಾನವನ್ನು ನಾವೆಲ್ಲರೂ ನಾವು ನೀವೆಲ್ಲರೂ ಕೂಡಿಸಿ ಒಂದು ದಾನ ರೂಪದಾಗ ಮಾಡಿ ಈ ಒಂದು ಆಕಳುಗಳ ನಿರಂತರವಾದ ವ್ಯವಸ್ಥೆಯನ್ನು ಮಾಡುವಂತ ಪ್ರಾರ್ಥನೆ ಮಾಡ್ತೀವಿ.